ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೌರ ವಿಕಿರಣ ಅಂದರೆ ಏನು, ಅದರಿಂದ ಆಗುವ ತೊಂದರೆಗಳೇನು, ಸಮಶೀತೋಷ್ಣ ವಾತಾವರಣ ಅಂದರೆ ಏನು, ಚಳಿಗಾಲದಲ್ಲಿ ಪರಿಸರದಲ್ಲಿ ಆಗುವ ಬದಲಾವಣೆಗಳೇನು, Hydrophilic ಅಂದರೆ ಏನು, ಪಾಪಸ್ಕಳ್ಳಿಯ ಉಪಯೋಗಗಳೇನು, ಈ ರೀತಿ ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು Interesting ವಿಷಯಗಳನ್ನು ತಿಳ್ಕೊಳ್ಳೋಣ. ಈ Video ತುಂಬಾನೇ Interesting ಆಗಿರುತ್ತೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೌರ ವಿಕಿರಣ ಸೂರ್ಯನಿಂದ ಬರುವ ಶಕ್ತಿಯ ರೂಪವೇ ಸೌರ ವಿಕಿರಣ. ಇದು ವಿದ್ಯುತ್ಕಾಂತ ತರಂಗಗಳ ರೂಪದಲ್ಲಿ ಪ್ರಯಾಣಿಸುತ್ತದೆ. ಸೌರ ವಿಕಿರಣವು ಬೆಳಕು, ಉಷ್ಣ ಮತ್ತು ಅತಿನೇರಳೆ ಕಿರಣಗಳನ್ನು ಒಳಗೊಂಡಿದೆ. ಸೌರ ವಿಕಿರಣವು ಸಸ್ಯಗಳು ದ್ಯುತಿ ಸಂಶ್ಲೇಷಣೆಗೆ ಸೌರ ಬೆಳಕನ್ನು ಬಳಸುತ್ತವೆ. ವಾತಾವರಣದಲ್ಲಿ ಹವಾಮಾನ ಮತ್ತು ತಾಪಮಾನದ ಏರಿಳಿತಗಳನ್ನು ನಿಯಂತ್ರಿಸುವಲ್ಲಿ ಸೌರ ವಿಕಿರಣ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರಿಂದ ನೀರಿನ ಆವಿಯಾಗುವಿಕೆ, ಗಾಳಿಯ ಚಲನೆ ಮತ್ತು ಮಳೆಯ ಚಕ್ರ ನಿರ್ಧಾರವಾಗುತ್ತದೆ. ಸೌರ ವಿಕಿರಣವನ್ನು ಸೌರ ಶಕ್ತಿಯಾಗಿ ಪರಿವರ್ತಿಸಿ ವಿದ್ಯುತ್ ಉತ್ಪಾದನೆ ಮಾಡಬಹುದು. ಸೌರ ಫಲಕಗಳು ಈ ವಿಕಿರಣವನ್ನು ಹೀರಿಕೊಂಡು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುತ್ತವೆ. ಇದು ನವೀಕರಿಸಬಹುದಾದ ಶಕ್ತಿಯ ಮೂಲವಾಗಿದೆ. ಅತಿಯಾದ ಸೌರ ವಿಕಿರಣದಿಂದ ಚರ್ಮದ ಕ್ಯಾನ್ಸರ್, ಕಣ್ಣಿನ ತೊಂದರೆಗಳು ಉಂಟಾಗಬಹುದು. ಆದ್ದರಿಂದ ಸೂರ್ಯನ ನೇರ ಬೆಳಕಿನಿಂದ ರಕ್ಷಣೆ ಪಡೆಯುವುದು ತುಂಬಾನೇ ಮುಖ್ಯ. ಆದ್ದರಿಂದ ನೀವು ಯಾವತ್ತೂ ಕೂಡ ಸೂರ್ಯನನ್ನ ಬರಿಗಣ್ಣಿನಿಂದ ನೋಡೋದಿಕ್ಕೆ ಹೋಗಬೇಡಿ. ಸಮಶೀತೋಷ್ಣ ವಾತಾವರಣ. ಸಮಶೀತೋಷ್ಣ ವಾತಾವರಣವು ಭೂಮಧ್ಯ ರೇಖೆಯಿಂದ ಧ್ರುವಗಳ ನಡುವೆ ಕಂಡುಬರುವ ವಿಶಿಷ್ಟ ಹವಾಮಾನ. ಇಲ್ಲಿ ವರ್ಷಪೂರ್ತಿ ಸಮತೋಲಿತ ತಾಪಮಾನ ಮತ್ತು ಮಳೆ ಆಗುತ್ತದೆ. ಈ ಪ್ರದೇಶಗಳಲ್ಲಿ 4 ಋತುಗಳು ಯಾವ್ಯಾವುದಂದ್ರೆ ವಸಂತ ಋತು, ಬೇಸಿಗೆ, ಮಳೆಗಾಲ ಮತ್ತು ಚಳಿಗಾಲ. ಇವುಗಳು ಸ್ಪಷ್ಟವಾಗಿ ಕಾಲಕ್ಕನುಗುಣವಾಗಿ ಸಂಭವಿಸುತ್ತವೆ. ಈ ವಾತಾವರಣದಲ್ಲಿ ಹೆಚ್ಚಿನ ಸಸ್ಯ ಮತ್ತು ಪ್ರಾಣಿ ವೈವಿಧ್ಯತೆ ಕಂಡುಬರುತ್ತೆ. ದಟ್ಟ ಕಾಡುಗಳು, ಹುಲ್ಲುಗಾವಲುಗಳು ಇಲ್ಲಿನ ಪ್ರಮುಖ ಸಸ್ಯವರ್ಗಗಳು. ಸಮಶೀತೋಷ್ಣ ವಲಯದ ಸರಾಸರಿ ವಾರ್ಷಿಕ ತಾಪಮಾನ 10 ಡಿಗ್ರಿ ಸೆಲ್ಸಿಯಸ್ನಿಂದ 20 ಡಿಗ್ರಿ ಸೆಲ್ಸಿಯಸ್ ನಡುವೆ ಇರುತ್ತದೆ.
ವಾರ್ಷಿಕ ಮಳೆ 750 ಮಿಲಿಮೀಟರ್ನಿಂದ 1500 ಮಿಲಿಮೀಟರ್ವರೆಗೆ ಇರುತ್ತದೆ. ಈ ಪ್ರದೇಶಗಳಲ್ಲಿ ಕೃಷಿ ಚಟುವಟಿಕೆಗಳು ಹೆಚ್ಚಾಗಿ ನಡೆಯುತ್ತವೆ. ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಈ ವಲಯದ ಹವಾಮಾನದಲ್ಲಿ ಬದಲಾವಣೆಗಳು ಕಂಡು ಬರ್ತಾ ಇದೆ. ಚಳಿಗಾಲದಲ್ಲಿ ಪರಿಸರದಲ್ಲಿ ಆಗುವ ಬದಲಾವಣೆಗಳೇನು? ಚಳಿಗಾಲದಲ್ಲಿ ಪರಿಸರದಲ್ಲಿ ಅನೇಕ ಬದಲಾವಣೆಗಳು ನಡೀತವೆ. ಚಳಿಗಾಲದಲ್ಲಿ ಮರಗಳು ಎಲೆಗಳನ್ನು ಉದುರಿಸ್ತವೆ. ಈ ಕಾಲದಲ್ಲಿ ಕೆಲವು ಪ್ರಾಣಿಗಳು ಶೀತ ನಿದ್ರೆಗೆ ಜಾರುತ್ತವೆ. ಚಳಿಗಾಲದ ಸಮಯದಲ್ಲಿ ಮನುಷ್ಯರ ದೇಹ ಹೆಚ್ಚು ಕ್ಯಾಲೋರಿಗಳನ್ನು ಬಳಸುತ್ತದೆ. ಕೆಲವು ಪಕ್ಷಿಗಳು ಚಳಿಗಾಲದಲ್ಲಿ ಉಷ್ಣವಲಯದ ಪ್ರದೇಶಗಳಿಗೆ ವಲಸೆ ಹೋಗುತ್ತವೆ. ಚಳಿಗಾಲದಲ್ಲಿ ಧ್ವನಿಯು ವೇಗವಾಗಿ ಪ್ರಯಾಣಿಸುತ್ತದೆ. ಹಿಮಪಾತದ ಸಮಯದಲ್ಲಿ ಪರಿಸರ ಬಹಳ ಶಾಂತವಾಗಿರುತ್ತದೆ, ಏಕೆಂದರೆ ಹಿಮ ಧ್ವನಿಯನ್ನು ಹೀರಿಕೊಳ್ಳುತ್ತದೆ. ಗ್ರೀನ್ಲ್ಯಾಂಡ್ನ ಇನ್ಯೂಟ್ ಜನರ ಗುಂಪು ಹಿಮವನ್ನು 50ಕ್ಕೂ ಹೆಚ್ಚು ವಿಧದ ಹೆಸರಿನಿಂದ ವರ್ಣಿಸುತ್ತಾರೆ. ಚಳಿಗಾಲದಲ್ಲಿ ಕೂದಲು ವೇಗವಾಗಿ ಬೆಳೆಯುತ್ತದೆ. ಪೂರ್ಣಚಂದ್ರ ಹೆಚ್ಚು ಪ್ರಕಾಶಮಾನವಾಗಿ ಕಾಣುತ್ತದೆ. ಈ ಋತುವಿನಲ್ಲಿ ಬೇಸಿಗೆಗಿಂತ ಹೆಚ್ಚು ಸ್ವಚ್ಛವಾಗಿರುತ್ತದೆ. ಜಗತ್ತಿನ ಅತಿ ಕಡಿಮೆ ತಾಪಮಾನ -89.2 ಡಿಗ್ರಿ ಸೆಲ್ಸಿಯಸ್. ಇದನ್ನ ಅಂಟಾರ್ಟಿಕಾದಲ್ಲಿ ದಾಖಲಿಸಲಾಗಿದೆ. ಪಾಪಸ್ ಕಳ್ಳಿ. ಪಾಪಸ್ ಕಳ್ಳಿಯು ಭಾರತದಾದ್ಯಂತ ಬಂಜರು ಪ್ರದೇಶಗಳಲ್ಲಿ ಕಳೆಗಿಡದಂತೆ ಬೆಳೆಯುವ ಮುಳ್ಳಿರುವ ಕುರುಚಲು ಕಳ್ಳಿ. ಹಿಮಾಲಯದ ಸುಮಾರು 2000 ಮೀಟರ್ ಎತ್ತರದ ಪ್ರದೇಶಗಳಲ್ಲೂ ಇವುಗಳನ್ನು ನಾವು ಕಾಣಬಹುದು. ಇದರ ಮೂಲ ಸ್ಥಾನ ಅಮೆರಿಕ ಖಂಡಗಳು. ಅಲ್ಲಿಂದ ಪೋರ್ಚುಗೀಸರು ಇದನ್ನ ಭಾರತಕ್ಕೆ ತಂದರೆಂದು ಹೇಳಲಾಗತ್ತೆ. ಈಗ ಇದು ಇಲ್ಲಿಯ ಹವೆ ಮತ್ತು ಮಣ್ಣಿಗೆ ಚೆನ್ನಾಗಿ ಒಗ್ಗಿಕೊಂಡು ಕಳೆಗಿಡವಾಗಿದೆ. ಇದು ಕ್ಯಾಕ್ಟೇಸಿ ಕುಟುಂಬಕ್ಕೆ ಸೇರಿದ್ದು ಒಪನ್ಶಿಯಾ ಇದರ ಶಾಸ್ತ್ರೀಯ ಹೆಸರು. ಪಾಪಸು ಕಳ್ಳಿಯಲ್ಲಿ ಸುಮಾರು 250ರಿಂದ 300 ಪ್ರಭೇದಗಳಿವೆ. ಇವುಗಳಲ್ಲಿ ಡಿಲೇನೈ, ಮ್ಯಾನಕ್ಯಾಂತ, ಇಲೆಟಿಯರ್ ಎಂಬವು ಭಾರತದಲ್ಲಿ ಬೆಳೆಯುತ್ತವೆ. ಇದು ಮುಳ್ಳಿನ ಗಿಡವಾದ್ದರಿಂದ ಉತ್ತಮ ಬೇಲಿ ಗಿಡವಾಗಿದೆ. ಇದರ ಕಾಂಡವನ್ನು ಗಾನರಿಯ ರೋಗಕ್ಕೆ ಔಷಧಿಯಾಗಿ ಉಪಯೋಗಿಸುತ್ತಾರೆ. ಹಣ್ಣಿನ ರಸವು ಕೆಮ್ಮು, ಕಫಕ್ಕೆ ಔಷಧಿಯಾಗಿದೆ. ಪಾಪಸು ಕಳ್ಳಿಯ ಹಣ್ಣು ತಿನ್ನಲು ಯೋಗ್ಯವಾಗಿದೆ. Hydrophilic ನೀರನ್ನು ಆಕರ್ಷಿಸುವ ಅಥವಾ ನೀರಿನಲ್ಲಿ ಕರಗುವ ಗುಣವನ್ನು ಹೊಂದಿರುವ ವಸ್ತುಗಳು ಅಥವಾ ಅಣುಗಳನ್ನು Hydrophilic ಎಂದು ಕರೆಯುತ್ತಾರೆ.
Hydrophilic ವಸ್ತುಗಳು ನೀರಿನಲ್ಲಿ ಸುಲಭವಾಗಿ ಕರಗುತ್ತವೆ ಮತ್ತು ನೀರಿನೊಂದಿಗೆ ಬಲವಾದ ಬಂಧವನ್ನು ಹೊಂದುತ್ತವೆ. ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ಸಕ್ಕರೆ ಮತ್ತೆ ಉಪ್ಪು. ಈ ಗುಣವು ಜೀವಕೋಶಗಳಲ್ಲಿ ಮತ್ತು ಜೈವಿಕ ವ್ಯವಸ್ಥೆಗಳಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತವೆ. ಪ್ರೋಟೀನ್ಗಳಲ್ಲಿಯೂ Hydrophilic ಭಾಗಗಳಿರ್ತವೆ. Hydrophilic ಅಂಶಗಳನ್ನು ಔಷಧ ತಯಾರಿಕೆ, ಸೌಂದರ್ಯ ಸಾಧನಗಳು, ಡಿಟರ್ಜೆಂಟ್ಗಳು ಮತ್ತು ಅನೇಕ ಕೈಗಾರಿಕಾ ಉತ್ಪನ್ನಗಳಲ್ಲಿ ಬಳಸಲಾಗುತ್ತದೆ. G20 ಶೃಂಗಸಭೆ. 20ನೇ ಶತಮಾನದ ಕೊನೆಯ ದಶಕದಲ್ಲಿ ಏಷ್ಯಾದಲ್ಲಿ ತಲೆದೋರಿದ್ದ ಆರ್ಥಿಕ ಬಿಕ್ಕಟ್ಟಿನ ನಂತರ ಮತ್ತೆ ಅಂತಹ ಪರಿಸ್ಥಿತಿ ಎದುರಾಗದಂತೆ ಪರಿಹಾರ ಕಂಡುಕೊಳ್ಳಲು ವಿಶ್ವದ 20 ದೇಶಗಳು ಸೇರಿ ರಚಿಸಿಕೊಂಡ ಒಕ್ಕೂಟವೇ G20. 1999ರಲ್ಲಿ ಇದು ರಚನೆಯಾದಾಗ ಜಾಗತಿಕ ಆರ್ಥಿಕ ಸ್ಥಿತಿ ಮತ್ತು ಆರ್ಥಿಕ ಬಿಕ್ಕಟ್ಟನ್ನು ಕುರಿತು ಚರ್ಚಿಸುವುದು ಹಾಗೂ ಅದಕ್ಕೆ ಪರಿಹಾರ ಕಂಡುಕೊಳ್ಳುವುದು ಈ ಒಕ್ಕೂಟದ ಪ್ರಮುಖ ಉದ್ದೇಶವಾಗಿತ್ತು. ಆಯಾ ವರ್ಷದಲ್ಲಿ ಅಧ್ಯಕ್ಷತೆ ವಹಿಸಿಕೊಳ್ಳಲಿರುವ ದೇಶ ಆ ವರ್ಷದಲ್ಲಿ ನಡೆಯುವ ಎಲ್ಲ G20 ಸಭೆಗಳನ್ನು ಆಯೋಜಿಸಬೇಕಾಗುತ್ತದೆ. G20ಯ ಅಧ್ಯಕ್ಷತೆಯ ಕ್ಯಾಲೆಂಡರ್ ಡಿಸೆಂಬರ್ನಿಂದ ಆರಂಭವಾಗಿ ನಂತರದ ವರ್ಷದ ನವೆಂಬರ್ನಲ್ಲಿ ಅಂತ್ಯವಾಗುತ್ತೆ. ಈ ಅವಧಿಯಲ್ಲಿ ಹತ್ತಾರು ಸಭೆಗಳು ನಡೆಯುತ್ತದೆ. ಸಾಮಾನ್ಯವಾಗಿ ಸೆಪ್ಟೆಂಬರ್ನಲ್ಲಿ ಶೃಂಗಸಭೆ ನಡೆಯುತ್ತದೆ. ಆ ಶೃಂಗಸಭೆಯಲ್ಲಿ ನಂತರದ ವರ್ಷದ ಅಧ್ಯಕ್ಷ ದೇಶವನ್ನ ಹೆಸರಿಸಲಾಗುತ್ತದೆ ಮತ್ತು ಅಧ್ಯಕ್ಷನ ಅಧಿಕಾರದ ಸುತ್ತಿಗೆಯನ್ನು ಹಸ್ತಾಂತರಿಸಲಾಗುತ್ತದೆ. ಈ ಬಾರಿ ಮಾತ್ರ ನವೆಂಬರ್ನಲ್ಲಿ ನಡೆಯುತ್ತಿದೆ. G20ಗೆ ಯಾವುದೇ ಶಾಶ್ವತ ಮುಂದಾಳು ದೇಶ ಇಲ್ಲ. ಎಲ್ಲ ಸದಸ್ಯ ದೇಶಗಳು ತಮ್ಮ ಸರದಿಯಂತೆ ಒಂದು ವರ್ಷದ ಅವಧಿಗೆ ಅಧ್ಯಕ್ಷತೆ ವಹಿಸಿಕೊಳ್ಳುತ್ತವೆ. 2023ನೇ ಸಾಲಿನ ಅಧ್ಯಕ್ಷತೆ ಭಾರತಕ್ಕೆ ಒದಗಿ ಬಂದಿತ್ತು. ಇದೊಂದು ರೀತಿಯ ಸಾಮೂಹಿಕ ನಾಯಕತ್ವವಿದ್ದಂತೆ. ವರ್ಷದ ಅವಧಿಗೆ ದೊರೆಯುವ ಅಧ್ಯಕ್ಷತೆಯು ಪರಿಪೂರ್ಣವಾದುದಲ್ಲ. ಈ ಹಿಂದಿನ ವರ್ಷದಲ್ಲಿ ಅಧ್ಯಕ್ಷತೆ ವಹಿಸಿದ ಮತ್ತು ನಂತರದ ವರ್ಷದಲ್ಲಿ ಅಧ್ಯಕ್ಷತೆ ವಹಿಸಲಿರುವ ದೇಶವೂ ಸೇರಿ ಒಟ್ಟು 3 ದೇಶಗಳ ಗುಂಪು ಆ ಜವಾಬ್ದಾರಿಯನ್ನು ಹೊರಬೇಕು. ಈ 3 ದೇಶಗಳ ಗುಂಪನ್ನು ಟ್ರಯೋಕಾ ಎಂದು ಕರೆಯಲಾಗುತ್ತದೆ. ಟ್ರಯೋಕಾ ಎಂದರೆ ತ್ರಿಮೂರ್ತಿ ಎಂದರ್ಥ. 2023ರಲ್ಲಿ ಭಾರತ ಅಧ್ಯಕ್ಷತೆ ವಹಿಸಿತ್ತು. 2024ರ ಅಧ್ಯಕ್ಷತೆ ಬ್ರೆಜಿಲ್ ವಹಿಸಿಕೊಂಡಿದೆ. 2025ರಲ್ಲಿ ದಕ್ಷಿಣ ಆಫ್ರಿಕಾ ಅಧ್ಯಕ್ಷತೆ ವಹಿಸಿಕೊಳ್ಳಲಿದೆ. ಈ 3 ದೇಶಗಳ ಗುಂಪು ಈ ಬಾರಿಯ ಟ್ರಯೋಕಾ ಆಗಿದೆ.
ಇನ್ನು ಈ G20ಯ ಧ್ಯೇಯ ಈ ವರ್ಷದ್ದು ಸುಸ್ಥಿರ ಭೂಮಿಗಾಗಿ ಜಗತ್ತನ್ನು ನಿರ್ಮಿಸಿ ಎಂಬುದಾಗಿದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Video. ಈ Video ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye.